ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ನಿಮ್ಗೋಸ್ಕರ ಡಿಮ್ಯಾಂಡೆಡ್ ರ್ಯಾಪಿಯರ್ ಸಿಲ್ಕ್ ವೆರೈಟೀಸ್ ಈ ಹಬ್ಬ ಸೀಸನ್ಗೆ ಬಂದಿದೆ. ಫ್ಯಾಕ್ಟ್ರಿ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು, ಅಷ್ಟು ವೆರೈಟೀಸ್ ಇದೆ. ನೀವು ಈ ಕಲೆಕ್ಷನ್ಸ್ ನ ಬೇಗ ನಿಮ್ಮ ಬಿಸ್ನೆಸ್ ಅಲ್ಲಿ, ವ್ಯಾಪಾರದಲ್ಲಿ ಆಡ್ ಮಾಡಿ, ಕಸ್ಟಮರ್ಸ್ ನ ಸಂತೋಷ ಮಾಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡ್ ಅಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Uploaded video C O D pan India plus world wide ನೀವು ಮನೆಯಿಂದ ಕೂತ್ಕೊಂಡು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಬಟ್ಟೆ ವ್ಯಾಪಾರ ಮಾಡ್ಬೇಕು, ಒಂದು ಸಾರಿ ಬಿಸ್ನೆಸ್ ಮಾಡ್ಬೇಕು, ಕುರ್ತಿ ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ಐಡಿಯಾ ಇದೆ, ನಾನು ನಿಮ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ನೋರು ಕೇಸರಿಯ manufacturer ಜೊತೆ ಟೈ ಅಪ್ ಮಾಡ್ಕೊಳ್ಳಿ. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಬ್ಯೂಟಿಫುಲ್ ರ್ಯಾಪಿಯರ್ ಸಿಲ್ಕ್ ವೆರೈಟೀಸ್. ಈ ಹಬ್ಬ ಸೀಸನ್ಗೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್. ಸೊ ಒಂದೊಂದು ಪ್ಯಾಟರ್ನ್ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಬ್ಯೂಟಿಫುಲ್ ಪ್ಯಾಟರ್ನ್ ನಿಮ್ಗೆ ಈ ತರ dark yellow with orange colour ಅಲ್ಲಿ ರಾಣಿ colour combination, floral base Sonakshi pattern ಅಲ್ಲಿ ನಿಮ್ಗೆ ಡಾರ್ಕ್ ಕಾಂಟ್ರಾಸ್ಟೆಡ್ ಕಲರ್ಸ್. ಇದರಲ್ಲಿ ನಿಮ್ಗೆ light green, royal Rama colour, dark pink colour, orange colour, mehndi colour, grey colour and dark magenta colour combination ಅಲ್ಲಿ ಇಷ್ಟು ವೆರೈಟೀಸ್ ನಿಮ್ಗೆ ಫ್ಲಾರಲ್ ಪ್ರಿಂಟ್ ಅಲ್ಲಿ ಕೊಡ್ತಾ ಇದ್ದಾರೆ set to set. So Sonakshi is the code. ನೀವು ಸ್ಕ್ರೀನ್ ಶಾಟ್ ತಗೋಬಹುದು, ಡೈರೆಕ್ಟ್ ಆಗಿ ನೀವು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ಹೇಳ್ಬೇಕು ಅನ್ನೋರ್ಗೆ ಈ ತರ ಕಲಂಕಾರಿ ಬೇಸ್ಡ್ ಅಲ್ಲಿ dark mehndi colour with border ಅಲ್ಲಿ ನೀವು ನೋಡಬಹುದು military green colour combination. Kalamkari based ಅಲ್ಲಿ printed varieties, light green, dark grey, dark lavender, dark ನಿಮ್ಗೆ yellow colour combination, dark dark maroon colour combination, navy blue and dark purple colour combination. ಈ ಎಲ್ಲ varieties Philips is the code. Philips code ನೀವು ಹೇಳಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೋಬಹುದು. Casual printed varieties, beautiful casual printed ಅಲ್ಲಿ ಈ ತರ ನಿಮ್ಗೆ ಪ್ರಿಂಟ್ ಬಂದ್ಬಿಡುತ್ತೆ. So yellow with coffee brownish colour ಅಲ್ಲಿ yellow with dark contrast heavy border. So Rani colour ಇದೆ, ರಾಯಲ್ ಬ್ಲೂ ಇದೆ, ರಾಮ ಬ್ಲೂ ಇದೆ ಅಂಡ್ ರಾಮ ಗ್ರೀನ್ ಇದೆ, ಆರೆಂಜ್ ಇದೆ, ಡಾರ್ಕ್ ನಿಮ್ಗೆ ಲೈಟ್ ಯೆಲ್ಲೋ ಗ್ರೀನ್ ಇದೆ, ಡಾರ್ಕ್ ಪ್ಯಾರೆಟ್ ಗ್ರೀನ್ ಇದೆ ಅಂಡ್ ಡಾರ್ಕ್ ಮೆಜೆಂಟಾ ಕಲರ್ ಇದೆ. ಸೊ ಈ ತರ ಇದೂನು ಫಿಲಿಪ್ಸ್ is the code. ಇದರಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. Fast moving trending collections leheriya pattern ನೀವು ನೋಡ್ತಾ ಇದ್ದೀರಾ. ಲೆಹರಿಯಾ ಪ್ಯಾಟರ್ನ್ ಅಲ್ಲಿ ನೀವು ನೋಡ್ಬೋದು light chocolatey cream colour with copper border with mini border. Sonakshi is the code. Leheriya design one of the pattern ಅಲ್ಲಿ ಈ colour, Rani colour, green, dark green colour, light ash colour and light onion colour ನೀವು ನೋಡ್ಬೋದು. ಇದು one of the pattern. So ಇದರಲ್ಲಿನೂ ನೀವು ಸೆಟ್ ಟು ಸೆಟ್ ತಗೋಬಹುದು. Sonakshi is the code. ನೋಡ್ಬಿಟ್ಟು ನೀವು ಸ್ಕ್ರೀನ್ ಶಾಟ್ ತಗೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ನಿಮ್ಗೆ ರಂಗೋಲಿ ಪ್ಯಾಟರ್ನ್ ತರ ಮ್ಯಾಟ್ ಲೈಟ್ ಗೋಲ್ಡನ್ ಅಲ್ಲಿ ನಿಮ್ಗೆ ಬಾರ್ಡರ್ ಬಂದ್ಬಿಡುತ್ತೆ. ಫಿಲಿಪ್ಸ್ ಕೋಡ್ ಅಲ್ಲಿ ಗ್ರೇ ಕಲರ್ ನೀವು ನೋಡ್ತಾ ಇದ್ದೀರಾ. ಈ ತರ saree ನಿಮ್ಗೆ ಬಂದ್ಬಿಡುತ್ತೆ. ಸೊ ಕಾಕಿ ಕಲರ್ ಇದೆ, ಮೆಹಂದಿ colour light cum dark shade ಇದೆ, ಅಂಡ್ ಬ್ಲೂ ಇದೆ, ಪರ್ಪಲ್, ಲ್ಯಾವೆಂಡರ್, ಲೈಟ್ ಲ್ಯಾವೆಂಡರ್ ಇದೆ, ಡಾರ್ಕ್ ಲ್ಯಾವೆಂಡರ್ ಇದೆ ಅಂಡ್ ಡಾರ್ಕ್ ಪೀಚ್ ಕಲರ್ ಇದೆ. ಸೊ ಇದನ್ನು ನೀವೆಲ್ಲ ಫಿಲಿಪ್ಸ್ is the code ಅಲ್ಲಿ ನೀವು ಹೇಳ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ಇಷ್ಟು ವೆರೈಟೀಸ್ ನಿಮ್ಗೆ ಕೊಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಪ್ರತಿ ಒಂದ್ರಲ್ಲಿ ಈ ತರ ಕಲರ್ ಚಾರ್ಟ್ ನೀವು ಹೆಂಗ್ ಕಲರ್ ಚಾರ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ, ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಈ ತರ ಒಂದು ಡಿಸೈನಿಂಗ್ ಡಿಪಾರ್ಟ್ಮೆಂಟ್ ಕಲರ್ ಚಾರ್ಟ್ಸ್ ಎಲ್ಲ ರೆಡಿ ಮಾಡ್ತಾರೆ. ಒಂದು ಸಿಸ್ಟಮ್ ಅಲ್ಲಿ ಒಂದು ಫಸ್ಟ್ ಪ್ಯಾಟರ್ನ್ ಒಂದು ನೋಡ್ಬಿಟ್ಟು ಅದನ್ನ ಬಟ್ಟೆ ಮೇಲೆ ಪ್ರಿಂಟ್ ಹಾಕಕ್ ಮೇಲೆ ಯಾವ್ದು ಯಾವ ಫ್ಯಾಬ್ರಿಕ್ ಅಲ್ಲಿ ಎಷ್ಟು ವೆರೈಟೀಸ್, ಯಾವ ಕಲರ್ ಯಾವ ಡಿಸೈನ್ ಅಲ್ಲಿ ಹೋಗುತ್ತೆ ಅಂತ ಕಲರ್ ಚಾರ್ಟ್ಸ್ ಅಲ್ಲಿ ನಂಬರ್ ವೈಸ್ ಕೋಡ್ ಕೊಟ್ಟಿರ್ತಾರೆ. ಸೊ ನೀವು ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಷ್ಟು ದೊಡ್ಡ ಬ್ಯಾಕ್ ವರ್ಕ್ ಇದೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಕೊಡ್ತಾ ಇದ್ದಾರೆ. ಈ ತರ ಕೇಸರಿಯಾದಲ್ಲಿ ಡಿಸೈನಿಂಗ್ ಡಿಪಾರ್ಟ್ಮೆಂಟ್ ನಿಂದ ಡಿಸೈನಿಂಗ್ ಡಿಪಾರ್ಟ್ಮೆಂಟ್ ನಿಂದ ಕಲರ್ ಚಾರ್ಟ್ ಕ್ಯಾಟ್ಲಾಗ್ ನಿಂದ ಪ್ರತಿಯೊಂದರಲ್ಲಿ ಈ ತರ saree ಮ್ಯಾನುಫ್ಯಾಕ್ಚರ್ಸ್ ಮಾಡ್ತಾ ಇದ್ದಾರೆ ಸೆಟ್ ಟು ಸೆಟ್ ಅಲ್ಲಿ. ಸೊ ನೋಡಿದಿರಿಲ್ವಾ ಎಷ್ಟು ವೆರೈಟೀಸ್ ರ್ಯಾಪಿಯರ್ ಸಿಲ್ಕ್, ರ್ಯಾಪಿಯರ್ ಕಾಟನ್ ಇಂದ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಕಡಿಮೆ ಬೆಲೆ ಅಂದ್ರೆ ಫ್ಯಾಕ್ಟರಿ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡಬೇಕು. ಡಿಮ್ಯಾಂಡೆಡ್ ಸೌತ್ ಅಲ್ಲಿ, karnataka ಇರ್ಲಿ, ತಮಿಳ್ನಾಡು ಇರ್ಲಿ, ಕೇರಳದಲ್ಲಿ ಪ್ರತಿಯೊಂದು ಜಾಗದಲ್ಲಿ rapier silk, rapier cotton working ವುಮೆನ್ಗೆ, specially ಲೇಡೀಸ್ಗೆ demand ಇದೆ. ಮಾರ್ಕೆಟ್ ಅಲ್ಲಿ ರಿಸರ್ಚ್ ಮಾಡ್ಕೊಂಡು ವ್ಯಾಪಾರ ಮಾಡೋರ್ಗೆ ಮ್ಯಾನುಫ್ಯಾಕ್ಚರ್ಸ್ ಹೊಸ ಹೊಸ ವೆರೈಟೀಸ್ ಕೊಡ್ತಾನೆ ಇದ್ದಾರೆ. ಕ್ವಾಲಿಟಿ ಇರ್ಲಿ, ಕ್ವಾಂಟಿಟಿ ಇರ್ಲಿ, ನಿಮ್ಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾರೆ ಪ್ರತಿಯೊಂದು ಸೆಗ್ಮೆಂಟ್ ಅಲ್ಲಿ. ಕ್ವಾಲಿಟಿ ಹೆಂಗಿರುತ್ತೆ, ಡ್ಯಾಮೇಜಸ್ ಬರುತ್ತಾ ಅಂತ ಯೋಚನೆ ಮಾಡಬೇಡಿ. ಅದಕ್ಕೆ ಒಂದ್ಸತಿ ವಿಸಿಟ್ ಮಾಡಿ. Kesaria manufacturers location point Surat ಸಿಟಿಯಲ್ಲಿದೆ, Ring Road, Millennium Textile Building one, first floor, morning nine thirty to eight thirty shop ಇದೆ. ನಿಮ್ಗೆ Kannada ಇರ್ಲಿ, ಹಿಂದಿ ಇರ್ಲಿ, ತಮಿಳ್ ಇರ್ಲಿ, ಈ ತರ ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡಕ್ಕೆ ವಿಸಿಟ್ ಪರ್ಚೇಸ್ ಅಲ್ಲಿ ನಿಮ್ಗೆ ಸಪೋರ್ಟ್ ಸಿಕ್ಕತ್ತೆ ಅಂಡ್ ಆನ್ಲೈನ್ ಅಲ್ಲಿನೂ ಪರ್ಚೇಸ್ ಮಾಡ್ಕೋಬಹುದು. ವಿಸಿಟ್ ಪರ್ಚೇಸ್ ಮಾಡಕ್ಕೆ ಏರ್ಪೋರ್ಟೂ ಇದೆ ನಿಮ್ಗೆ, ರೈಲ್ವೆ ಸ್ಟೇಷನ್ ಇಂದಾನು ಬರ್ಬೋದು. ರೈಲ್ವೆ ಸ್ಟೇಷನ್ ಇಂದ ಬಂದ್ರೆ ಜಸ್ಟ್ ಹತ್ತು ನಿಮಿಷದಲ್ಲಿ ನೀವು ರೀಚ್ ಆಗ್ಬೋದು. ಏರ್ಪೋರ್ಟ್ ನಿಂದ ಬಂದ್ರೆ ಜಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ನೀವು ರೀಚ್ ಆಗ್ಬೋದು. ಪಿಕ್ ಅಂಡ್ ಡ್ರಾಪ್ ಫೆಸಿಲಿಟೀಸು ನಿಮ್ಗೆ ಕೊಡ್ತಾರೆ ನಮ್ಮ ಎಕ್ಸಿಕ್ಯೂಟಿವ್ಸ್. ಇನ್ನೇನಕ್ಕೆ ವೇಟ್ ಮಾಡ್ತಾ ಇದ್ದೀರಾ? ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ Contact ಮಾಡಿ, ಮಾತಾಡಿ ಅಂತ ಹೇಳ್ತೀನಿ. ಒಂದ್ಸತಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಬೇಕಾದ್ರೂ ಎಲ್ಲಾ ವೆರೈಟೀಸ್ ನಿಮ್ಗೆ ಸಿಕ್ಕತ್ತೆ. So Kesaria manufacturers under one roof ನಿಮ್ಗೆ ಮಲ್ಟಿಪಲ್ ವೆರೈಟೀಸ್ ಕೊಡ್ತಾ ಇದ್ದಾರೆ. ಸೊ ಇನ್ನೂ ಕಲೆಕ್ಷನ್ಸ್ ಬಗ್ಗೆ ನಿಮ್ಗೆ ಇನ್ನೂ ನೋಡ್ಬೇಕು ಅನ್ನೋರು, ತಿಳ್ಕೊಬೇಕು, ನನ್ಗೆ ಇನ್ಫಾರ್ಮೇಶನ್ ಬೇಕು ಅನ್ನೋರ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ರ್ಯಾಪಿಯರ್ ಸಿಲ್ಕ್ ಹಬ್ಬ ಸೀಸನ್ ವೆರೈಟೀಸ್ ನ ಬೇಗ ಔಟ್ ಆಫ್ ಸ್ಟಾಕ್ ಆಗಕ್ಕೆ ಮುಂಚೆ ಬೇಗ ಬಲ್ಕ್ ಆಗಿ ಆರ್ಡರ್ ಪ್ಲೇಸ್ ಮಾಡಿ. ಅಂಡ್ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ನೋಡ್ಬೇಕು ಅನ್ನೋರ್ಗೆ ನ್ಯೂ ನ್ಯೂ ಕಲೆಕ್ಷನ್ಸ್ ಈ ಹಬ್ಬ ಸೀಸನ್ ಅಲ್ಲಿ ಆಡ್ ಮಾಡ್ತಾ ಇರ್ಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡ್ತೀನಿ new collections and informations videos ಜೊತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Till then take care, bye, ಧನ್ಯವಾದಗಳು.